ಇವತ್ತು ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ, ಆಗ್ರಹ ಮಾಡ್ತಾ ಇದ್ದೀವಿ. ತತ್ಕ್ಷಣ ಭಾರತದ ರಾಷ್ಟ್ರಪತಿಗಳು ಕರ್ನಾಟಕ ರಾಜ್ಯದ ರಾಜ್ಯಪಾಲರನ್ನ ವಜಾ ಮಾಡಬೇಕು. ತತ್ಕ್ಷಣ ಬೇರೆ ರಾಜ್ಯಪಾಲರನ್ನ ನೇಮಕ ಮಾಡುವ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂತ ಕೇಳ್ಕೊಳ್ತೀವಿ. ಅದೇ ರೀತಿ ಬಿಜೆಪಿಯವರು ವಾಮ ಮಾರ್ಗದಿಂದ ಚುನಾವಣೆ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ನಮಗೆ ವರವಾಗಿ ಕೊಟ್ಟಾಗ ನುಡಿದಂತೆ ನಡೆದು ಎಲ್ಲ ಬಡವರ ಪರವಾಗಿ ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ಆಡಳಿತ ಕೊಡಕತ್ತಾರೆ. ಬಿಜೆಪಿಯವರಿಗೆ ಅಧಿಕಾರದ ದಾಹ ಎಷ್ಟಾಗೈತಪ್ಪ ಅಂತಂದ್ರೆ, ರಾಜ್ಯಪಾಲರನ್ನ ಮಿಸ್ಯೂಸ್ ಮಾಡಿಕೊಂಡು ಅವರ ಒಂದು ಕಚೇರಿಯಿಂದ ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಡುವ ಮೂಲಕ ಅವರು ವಾಮ ಮಾರ್ಗದಿಂದ ಸರ್ಕಾರದ ಗದ್ದುಗೆಯನ್ನು ಹಿಡಿಬೇಕಂತ ಒಂದು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಕನಸು ನನಸಾಗುವುದಿಲ್ಲ. ಬಿಜೆಪಿ ಅವರು ಒಂದು ಮಾತ್ರ ತಿಳ್ಕೊಳ್ಬೇಕು, ಜನರು ನಮಗೆ 5 ವರ್ಷ ಆಡಳಿತ ಮಾಡಲಿಕ್ಕೆ ಒಂದು ಅನುಮತಿ ನೀಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ತಾವು 4 ವರ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಒಂದು ತಾಳ್ಮೆಯಿಂದ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಬೇಕಂತ ನಿಮ್ಮಲ್ಲಿ ನಾನು ಆಗ್ರಹ ಮಾಡ್ತೀನಿ. ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಆಡಳಿತ ನೀಡ್ತಾ ಇದ್ದಾರೆ. ಎಲ್ಲ ರಾಜ್ಯದ 136 ಶಾಸಕರು ನಾವೆಲ್ಲ ಅವ್ರ ಜೊತೆ ಇದ್ದೀವಿ. ನಮ್ಮ ಸರ್ಕಾರವನ್ನು ಅಲುಗಾಡಿಸಲಿಕ್ಕೆ ನಿಮ್ ಕಡೆಯಿಂದ ಸಾಧ್ಯ ಇಲ್ಲ ಅಂತ ರಾಜ್ಯದ ಬಿಜೆಪಿ ನಾಯಕರಿಗೆ, ಅದೇ ರೀತಿ ಕೇಂದ್ರದ ಬಿಜೆಪಿ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ನಾವು ಒಂದು ಸಾಂಕೇತಿಕವಾಗಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರವನ್ನು ಕೂಡ ಕೊಡ್ತೀವಿ. ನೀವು ರಾಜ್ಯದ ಬಿಜೆಪಿ ನಾಯಕರಿರ್ಬೋದು, ಕೇಂದ್ರದ ಬಿಜೆಪಿ ನಾಯಕರಿರ್ಬೋದು, ನೀವು ಇನ್ನೂ ಕೂಡ ನಿಮ್ಮ ಈ ಕೆಟ್ಟ ಕೆಲಸವನ್ನ ನೀವು ಕೈ ಬಿಡಲಿಲ್ಲ ಅಂತಂದ್ರೆ ರಾಜ್ಯವ್ಯಾಪಿ ಏನು ಸ್ವಾತಂತ್ರ್ಯ ಸಂಗ್ರಾಮವಾಗಿತ್ತು, ನಮ್ಮ ದೇಶದ ಸ್ವಾತಂತ್ರ್ಯವನ್ನ ತಂದುಕೊಡ್ಲಿಕ್ಕೆ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಆಂದೋಲನ ಮುಂದಿನ ಬರುವಂತ ದಿವಸದಲ್ಲಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಈ ಬಿಜೆಪಿ ನಾಯಕರಿಗೆ ನಾನು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಇವತ್ತು ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ, ಅದೇ ರೀತಿ ನಮ್ಮ ನಗರ ಶಾಸಕರನ್ನ ಒಳಗೊಂಡು ನಾವೆಲ್ಲರೂ ಕೂಡ ಇವತ್ತು ಶಾಂತಿಯಿಂದ ಈ ಕಚೇರಿಯಿಂದ ಚೆನ್ನಮ್ಮ ಸರ್ಕಲ್ವರೆಗೆ ಪಾದಯಾತ್ರೆ ಮೂಲಕ ನಮ್ಮ ಪ್ರತಿಭಟನೆಯನ್ನು ಮಾಡೋಣ. ಎಲ್ಲರೂ ಶಿಸ್ತಿನಿಂದ ನಮ್ಮ ಒಂದು ಏಕತೆಯನ್ನ ಹಾಗೂ ಪಕ್ಷ ನಿಷ್ಠೆಯನ್ನ ಹಾಗೂ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ನಮ್ಮ ನಿಷ್ಠೆಯನ್ನ ಅತ್ಯಂತ ಶಿಸ್ತಿನಿಂದ ತೋರಿಸೋಣ ಅಂತ ಎಲ್ಲ ಮುಖಂಡರಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ.
ನಾವೀಗ ಚೆನ್ನಮ್ಮ ಸರ್ಕಲ್ ವರೆಗೆ ಹೋಗಿ ಅಲ್ಲಿ ಪ್ರತಿಭಟನೆಯನ್ನು ಮಾಡಿ ಡಿಸಿ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಬಂದು ಮನವಿ ಸಲ್ಲಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತದೆ. ತಾವೆಲ್ಲರೂ ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇವೆ.
ಜರ ಜರ ಸರ್, ಅವರೊಂದು ಬೇರೆ ಪ್ರಾಜೆಕ್ಟ್ ಅಲ್ಲಿ ಮಾತಾಡ್ಕೊಂತ ಬರ್ರಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. अरे उसको सीधा करो, सीधा करो उसको. ಅಣ್ಣ. ನಡ್ಕೊಂತ ಆದ್ರ. ಏ ಬಾ, ಅಲ್ಲಿ ಯಾವ ಕಾಲ್ ಹಾಕ್ಬಿಟ್ಟು. ಪ್ರಕಾಶ, ಅಲ್ಲಿ ಮಾತಾಡೈತ್ಲ ಒಳಗ.
ಮೇಲೆ ಮೂಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ ಅನ್ನ ಮಾಡಲಿಕ್ಕೆ ಅನುಮತಿಯನ್ನು ಏನ್ ಕೊಟ್ಟಿದ್ದಾರೆ ರಾಜ್ಯಪಾಲರು, ಅದನ್ನ ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ತೀವ್ರವಾಗಿ ಖಂಡಿಸಿ ನಮ್ಮ ನಗರ ಶಾಸಕರನ್ನ ಒಳಗೊಂಡು ಮೃಣಾಲ್ ಹೆಬ್ಬಾಳ್ಕರ್ ಇರ್ಬೋದು, ಇನ್ನಿತರ ಎಲ್ಲ ನಾಯಕರನ್ನ ಒಳಗೊಂಡು ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ.
ಪಂಚಾಯತ್ ಮೊಬೈಲ್ ಹಿಂತವ್ರಿ. ಪಂಚಾಯತ್.
ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಹಾಗೂ ರಾಜ್ಯದ ಬಿಜೆಪಿ ನಾಯಕರಿಗೆ ನಾವು ಹೇಳಲಿಕ್ಕೆ ಬಯಸ್ತೇವೆ, ಒಂದು ಚುನಾಯಿತ ಸರ್ಕಾರವನ್ನ ಒಂದು ವಾಮ ಮಾರ್ಗದಿಂದ ನೀವು ಏನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೊರಟಿದ್ದೀರಾ, ರಾಜ್ಯದ ಜನತೆ ನಿಮ್ಮನ್ನು ಯಾವತ್ತೂ ಕ್ಷಮಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಪ್ರಕಾಶ್ ಆ ಕಡೆ ಕೈ ಒಯ್ದಿಟ್ಟ.
ಅದೇ ರೀತಿ ನಮ್ಮ ಪಕ್ಷದ 136 ಶಾಸಕರು ಕೂಡ ಒಗ್ಗಟ್ಟಿನಿಂದ ಇದ್ದೀವಿ. ಎಲ್ಲರೂ ಕೂಡ ನಮ್ಮ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ನಾವೆಲ್ಲ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ, ಭಾರತ ದೇಶದ ರಾಷ್ಟ್ರಪತಿಗಳು ಮಧ್ಯಸ್ಥಿಕೆ ವಹಿಸಿ ಕರ್ನಾಟಕದ ರಾಜ್ಯಪಾಲರನ್ನ ಕೂಡಲೇ ಅವರು ಬೇರೆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅಥವಾ ಇಲ್ಲಿಂದ ವಜಾ ಮಾಡ್ಬೇಕಂತ ನಾವು ರಾಷ್ಟ್ರಪತಿಯಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ. ಅದೇ ರೀತಿ ಈ ಮೂಡ ಹಗರಣ ಅಂತ ಏನು ಬಿಜೆಪಿ ಅವರು ಕರಿತಾ ಇದ್ದಾರೆ, ಇದು ಅವ್ರದೇ ಸರ್ಕಾರ, ಅವ್ರದೇ ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಆಗಿರುವಂತ ಒಂದು ಘಟನೆ. ಈಗಾಗಲೇ ಸವಿಸ್ತಾರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ಸಾಕಷ್ಟು ಸಂದರ್ಭದಲ್ಲಿ ಸ್ಪಷ್ಟೀಕರಣ ನೀಡಿದ್ರೂ ಕೂಡ ವಾಮ ಮಾರ್ಗದಿಂದ ಚುನಾಯಿತ ಸರ್ಕಾರವನ್ನ ಒಂದು ಜನರ ಆಶೀರ್ವಾದದ ವಿರುದ್ಧ ಇವತ್ತು ವಾಮ ಮಾರ್ಗದಿಂದ ಅದನ್ನ ಏನು ಕೆಡವಲಿಕ್ಕೆ ಹೊರಟಿದ್ದಾರೆ ಬಿಜೆಪಿ ಅವರು. ಇದಕ್ಕೆ ರಾಜ್ಯದ ಜನತೆ ತಕ್ಕ ಪಾಠ ಅವರಿಗೆ ಮುಂಬರುವಂತ ದಿನದಲ್ಲಿ ಕಲಿಸ್ತಾರೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಈ ಒಂದು ಹೇಯ ಕೃತ್ಯವನ್ನ ಖಂಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೀವಿ.
ಏನು ಹುಡುಕಿದ್ದಾರೆ ಅದು ಟೋಟಲಿ ಫಾಲ್ಸ್ ಇದೆ ಅಂತ ನಾವು ಖಂಡಿಸ್ತೀವಿ. ಥಾವರ್ಚಂದ್ ಗೆಹ್ಲೋಟ್ ಸಾಹೇಬರು ರಾಜ್ಯಪಾಲ ಅವರು ಒಂದು ಬಿಜೆಪಿ ಏಜೆಂಟ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿ ಕಚೇರಿದಿಂದ ಏನ್ ಬರ್ತೈತೆ ಅದೇ ಹೇಳಕತ್ತಾರ ಅವರು. ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ನಮ್ದು MLC Chandra ಸಾಹೇಬರು, ಮೃಣಾಲ್ ಹೆಬ್ಬಾಳ್ಕರ್ ಅವರು, ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ನಾವು ಕೂಡಿದ್ದೇವೆ.
ಅದು ಒಂದ ವಿನಂತಿ ಇದೆ ರಾಷ್ಟ್ರಪತಿಗೆ, ಇಂಥವ್ ರಾಜ್ಯಪಾಲ್ಗೆ ನಮ್ಮ ರಾಜ್ಯದಿಂದ ತೆಗಿಬೇಕು. ಅವ್ರು ಒಂದು ಬೇರೆ ರಾಜ್ಯಪಾಲ್ ಏನ್ ಕಾನ್ಸ್ಟಿಟ್ಯೂಷನಲ್ ಹೆಡ್ ಇರ್ತಾವ, ಅವ್ರು ಒಂದು ಫೇರ್ ಇರಬೇಕು, ಯಾವ ಪಾರ್ಟಿ ಇರಬಾರ್ದು ಅಂತ ಒಂದು ರಾಜ್ಯಪಾಲ್ ಕೊಡಬೇಕು. ಮತ್ತೇನು ಅನುಮತಿ ಏನ್ ಕೊಟ್ಟಿದ್ದಾರೆ ಅದು ವಿಡ್ರಾ ಮಾಡಬೇಕು. ನಾವು ನೋಡ್ತಾ ಇದ್ದೀವಿ, 6 ತಿಂಗಳಿಂದ ಬಿಜೆಪಿ ಕೇಂದ್ರೀಯ ಸರ್ಕಾರ ಮತ್ತು ಬಿಜೆಪಿ ನಾಯಕರು ಅವರು ನಮ್ಮ ಸರ್ಕಾರ 136 ಶಾಸಕರು ನಾವು ಇದ್ದೇವೆ.
ಅದು ಮ್ಯಾಟಿಕ್ ಸ್ಕ್ರೀನ್ ಗಾರ್ಡ್ ಹಾಕಿದಾರೆ, ಮ್ಯಾಟಿಕ್ ಕಪ್ಪರ್ ಹಾಕಿದಾರೆ.
ಡಿಸ್ಟರ್ಬ್ ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ಲಕತ್ತಾರು. ಪ್ರತಿದಿನ ಒಂದು ಹೊಸದೇನು ತಗೊಂಡ್ ಬರ್ತಾರೋ.
ನಾಲ್ಕು ಹನಿ ಕೂಡಿ ಒಂದ್ ಹನಿ ಇರ್ಲಿ.
ಏನು ಆಗಲಿಲ್ಲ ಅಂದ್ರೆ ಅವ್ರಿದ್ ರಾಜ್ಯಪಾಲ್ಗೆ ಒಂದು ಮಾಡಿದ್ದಾರೆ. ಅದು ರಾಷ್ಟ್ರಪತಿಗೆ ಇನ್ನೊಂದ್ಸರ್ತಿ ನಾವು ವಿನಂತಿ ಮಾಡ್ತೇವೆ, ಇದು ರಾಜ್ಯಪಾಲ್ಗೆ ಇಲ್ಲಿಂದ ಕಳಿಸ್ಕೊಡ್ಬೇಕು ಮತ್ತು ನಮ್ಮ ಪಾರ್ಟಿಗೆ ನ್ಯಾಯ ಸಿಗಬೇಕು, ನಮ್ಮ ಸರ್ಕಾರಕ್ಕೆ ನ್ಯಾಯ ಸಿಗಬೇಕು, ಸಿದ್ದರಾಮಯ್ಯ ಸಾಹೇಬ್ರಿಗೆ ನ್ಯಾಯ ಸಿಗಬೇಕು. ನಾವು ಎಲ್ಲರೂ, ಎಲ್ಲ ಸಚಿವರು, ಎಲ್ಲ ಶಾಸಕರು, ಟೋಟಲ್ ಪಾರ್ಟಿ, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಸಾಹೇಬ್ಗೆ ಹಿಡ್ಕೊಂಡು ನಾವು ಎಲ್ಲರೂ ಒಕ್ಕಟ್ಟಿದ್ದೇವೆ. ನಾವು ಸಿದ್ದರಾಮಯ್ಯ ಸಾಹೇಬ್ ಜೊತೆ ಇದ್ದೇವೆ. ಬೇಗ ಇವತ್ತೇ ತಾವರ್ಚಂದ್ ಗೆಹ್ಲೋಟ್ಗೆ ಇದಕ್ಕೆ ಕಳಿಸ್ಕೊಡ್ಬೇಕು.